ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. P M A Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಗ್ರಾಮ ಲೆಕ್ಕಾಧಿಕಾರಿಗಳು ಅಂದರೆ ಕಂದಾಯ ಇಲಾಖೆಯಲ್ಲಿ ಖಾಲಿ ಇರುವಂಥ ಒಂದು ಸಾವಿರ ಹುದ್ದೆಗಳೇನಿದೆ, ಈ ಹುದ್ದೆಗಳಿಗೆ ಈ ಒಂದು ವಿ ಎ ಅಕೌಂಟೆಂಟ್ ಅಂತ ಏನು ಹೇಳ್ತಾರೆ, ಸೊ village accountant, ಈ ಒಂದು ಹುದ್ದೆಗಳಿಗೆ ಒಂದು ನೋಟಿಫಿಕೇಷನ್ನ ಹೊರಡಿಸಿರುವಂಥದ್ದು. ಈ ನೋಟಿಫಿಕೇಷನಲ್ಲಿ ನಿಮ್ಮ ಒಂದು ವಿದ್ಯಾರ್ಹತೆ ಏನಿರಬೇಕಾಗತ್ತೆ, ಮತ್ತು ನೀವು ಎಷ್ಟು ಸ್ಯಾಲ್ರಿ ಸಿಗುತ್ತೆ, ಮತ್ತು ಈ ನೋಟಿಫಿಕೇಷನ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ, ಈ ನೋಟಿಫಿಕೇಷನೆಲ್ಲ ಏನೇನೆಲ್ಲ ಇದೆ ಎನ್ನುವಂಥದ್ದು ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ P M A Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಿಮಗೆ ಕರ್ನಾಟಕ ಆ ಒಂದು ಕಂದಾಯ ಇಲಾಖೆಯಲ್ಲಿ ಖಾಲಿ ಇರುವಂಥ ಒಂದು ಸಾವಿರ ಒಂದು ಗ್ರಾಮ ಲೆಕ್ಕಾಧಿಕಾರಿಗಳು ಅಂದರೆ village accountant ಅಂತ ಏನಿದೆ, ಈ ಒಂದು ವಿಲೇಜ್ ಅಕೌಂಟೆಂಟ್ಗೆ ನಿಮಗೆ ಒಂದು ರಿಕ್ರೂಟ್ಮೆಂಟು ಖಾಲಿ ಇರುವಂಥದ್ದು. ಈ ಒಂದು ರಿಕ್ರೂಟ್ಮೆಂಟ್ ಎಲ್ಲೆಲ್ಲಿರುತ್ತೆ ಮತ್ತು ಎಷ್ಟು ಸ್ಯಾಲ್ರಿ ಇರುತ್ತೆ ಅನ್ನುವಂಥದ್ದು ನಾನು ಹೇಳ್ತೀನಿ ನಿಮಗೆ. ಇದು ಒಂದು ನೇಮಕಾತಿ ಸಂಸ್ಥೆ ಬಂದು ನಿಮಗೆ ಕರ್ನಾಟಕ ಕಂದಾಯ ಇಲಾಖೆ ಅಂತ. ಈ ಒಂದು ಕಂದಾಯ ಇಲಾಖೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಏನಿದೆ, ಈ ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲಿ ಈ ಒಂದು ಜಾಬ್ಗಳು ಖಾಲಿ ಇರುವಂಥದ್ದು. ಇಲ್ಲಿ ನಿಮಗೆ ಒಂದು ವೇತನ ಶ್ರೇಣಿ ಬಂದು ಇಪ್ಪತ್ತ ಒಂದು ಸಾವಿರದ ನಾನ್ನೂರು ರೂಪಾಯಿಂದ ಹಿಡಿದು ನಲವತ್ತೆರಡು ಸಾವಿರ ರೂಪಾಯಿ ತನಕ ನಿಮಗೆ ಈ ಒಂದು ಸ್ಯಾಲ್ರಿ ಸಿಗ್ತಾ ಇರುವಂಥದ್ದು. ಈ ಹುದ್ದೆ ಹೆಸರು ನಿಮಗೆ ಗ್ರಾಮ ಆಡಳಿತ ಅಧಿಕಾರಿ ಅಂತ, ಅಂದರೆ ನಿಮಗೆ ವಿ ಎ ಅಂತ ಏನು ಹೇಳ್ತಾರೆ, village accountant ಅಂತ. ಈ ಒಂದು village accountant ಆಗಿರುವಂಥದ್ದು. ನಿಮಗೆ ಉದ್ಯೋಗ ಸ್ಥಳ ಬಂದು ನಿಮಗೆ ಆಲ್ ಓವರ್ ಕರ್ನಾಟಕ ಏನಿದೆ, ಈ ಆಲ್ ಓವರ್ ಕರ್ನಾಟಕದಲ್ಲೂ ಸಹ ನಿಮಗೆ ಹುದ್ದೆ ಇರುವಂಥದ್ದು. ಈ ಒಂದು ಹುದ್ದೆಗಳ ಸಂಖ್ಯೆ ನಿಮಗೆ ಮೊದಲೇ ಹೇಳ್ದಂಗೆ ನಾನು ಒಂದು ಸಾವಿರ ಹುದ್ದೆಗಳೇನಿದೆ ಅಷ್ಟು ಹುದ್ದೆಗಳು ಖಾಲಿ ಇರುವಂಥದ್ದು. ನಿಮಗೆ ಯಾವ್ಯಾವ ಒಂದು ಜಿಲ್ಲೆಗಳಲ್ಲಿ, ಯಾವ್ಯಾವ ತಾಲೂಕುಗಳಲ್ಲಿ ನಿಮಗೆ ಎಷ್ಟೆಷ್ಟು ಖಾಲಿ ಹುದ್ದೆಗಳಿದೆ ಅನ್ನುವಂಥದ್ದು ಸಹ ನಿಮಗೆ ಅಲ್ಲಿ ಮಂಜೂರು ಮಾಡಿದ್ದಾರೆ. ಈ ಒಂದು ಮಂಜೂರು ಮಾಡಿರುವಂಥ ಪ್ರತಿಯೊಂದು ನೋಟಿಫಿಕೇಷನ್ ಕಾಪಿ ಏನಿದೆ ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ನಮ್ಮ Telegram ಗ್ರೂಪ್ ಇರುತ್ತೆ. ಆ Telegram ಗ್ರೂಪ್ಗೆ ಜಾಯ್ನ್ ಆಗಿ, ಜಾಯ್ನ್ ಆಗ್ತಿದ್ದಂಗೆ ನಿಮಗೆ ಪ್ರತಿಯೊಂದು ಆ ನೋಟಿಫಿಕೇಷನ್ ಏನಿದೆ, ಈ ನೋಟಿಫಿಕೇಷನ್ ಪೂರ್ತಿ ನಾನು ನಿಮಗೆ ಆ ಒಂದು Telegram ಗ್ರೂಪಲ್ಲಿ ಹಾಕಿರ್ತೀನಿ. ನೀವು ಪ್ರತಿಯೊಂದು ಆ ಒಂದು ಜಿಲ್ಲೆಗಳನ್ನು ನೋಡ್ಕೋಬೋದು. ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಚಿತ್ರದುರ್ಗ, ದಾವಣಗೆರೆ, ಕೋಲಾರ, ತುಮಕೂರು, ರಾಮನಗರ, ಹೀಗೆ ನಿಮಗೆ ಮೂವತ್ತೊಂದು ಜಿಲ್ಲೆಗಳಲ್ಲೂ ಸಹ ನಿಮಗೆ ಈ ಒಂದು ರಿಕ್ರೂಟ್ಮೆಂಟ್ ಇರುವಂಥದ್ದು. ಸೊ ಟೋಟಲ್ ಆಗಿ ನಿಮಗೆ ಒಂದು ಸಾವಿರ ನಿಮಗೆ ರಿಕ್ರೂಟ್ಮೆಂಟು, ಅದು ಜಿಲ್ಲೆಗಳು ಪೂರ್ತಿಯಾಗಿದೆ. ಸೊ ಮೂವತ್ತೊಂದು ಜಿಲ್ಲೆಗಳಿಗೂ ಸಹ ಇರುವಂಥದ್ದು. ನಿಮಗೆ ಇದನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ನಮ್ಮ Telegram ಚಾನಲ್ ಇದೆ, ಅದಕ್ಕೆ ಜಾಯ್ನ್ ಆಗಿ ಜಾಯ್ನ್ ಆಯ್ತಿದ್ದಂಗೆ ಈ ಒಂದು ಫುಲ್ ನೋಟಿಫಿಕೇಷನ್ನ ನೀವು ಚೆಕ್ ಮಾಡ್ಕೋಬೋದು. ಈ ಒಂದು ವಿ ಎ ಪೋಸ್ಟ್ಗೆ ನಿಮ್ಮ ಎಜುಕೇಷನ್ ಏನು ಮಾಡಿರಬೇಕು ಅಂತಂದರೆ, ನೀವು ಒಂದು ಈ ಒಂದು ಎಜುಕೇಷನ್ ಬಂದು ನಿಮಗೆ ಟ್ವೆಲ್ತ್ ಅಂದರೆ ನೀವು ಪಿ ಯು ಸಿ ಏನಿದೆ, ಈ ಒಂದು ಪಿ ಯು ಸಿನ ನೀವು ತೇರ್ಗಡೆ ಹೊಂದಿರಬೇಕು. ಆ ಪಿ ಯು ಸಿನ ಪಾಸ್ ಆಗಿರುವಂಥವ್ರು ಈ ಒಂದು ಹುದ್ದೆಗಳಿಗೆ ನೀವು ಅರ್ಜಿನ ಹಾಕೋಬೋದಾಗಿರುತ್ತೆ.
ಜೊತೆಗೆ ನಿಮಗೆ ಈ ಒಂದು ವಿ ಎ ಪೋಸ್ಟ್ಗೆ ನೀವು ಅರ್ಜಿನ ಹಾಕಬೇಕು ಅಂತಂದರೆ ನೀವು ಹುದ್ದೆಗಳಿಗೆ ನಿಮ್ಮ ವಯಸ್ಸು ಎಷ್ಟಿರಬೇಕು? ಸಾಮಾನ್ಯವಾಗಿ ಬೇರೆ ಬೇರೆ ಹುದ್ದೆಗಳಿಗೆ ಬೇರೆ ಬೇರೆ ರೀತಿಯಾದಂಥ ಏಜಸ್ಗಳಿರುತ್ತೆ. ಸೊ ಈ ಒಂದು ಹುದ್ದೆಗೆ ವಿ ಎ ಹುದ್ದೆಗೆ ಎಷ್ಟು ಏಜ್ ಇರುತ್ತೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಿಮಗೆ ಒಂದು ಈ ಒಂದು ಅಧಿಸೂಚನೆ ಏನಿದೆ, ಈ ಒಂದು ಅಧಿಸೂಚನೆ ಪ್ರಕಾರ ಕನಿಷ್ಠ ನಿಮಗೆ ಹದಿನೆಂಟು ವರ್ಷ ಆಗಿರಬೇಕಾಗತ್ತೆ ಮತ್ತು ಗರಿಷ್ಠ ನಿಮಗೆ ಮೂವತ್ತೈದು ವರ್ಷ ಮೀರಿರಬಾರ್ದು. ಸೊ ಹದಿನೆಂಟರಿಂದ ಮೂವತ್ತ ಐದು ವರ್ಷದ ಯಾರು ಮಧ್ಯದಲ್ಲಿದ್ದರೆ ಅಂಥವ್ರು ಟ್ವೆಲ್ತ್ ಪಾಸ್ ಆಗಿರುವಂಥವ್ರು ಇದಕ್ಕೆ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಇದಕ್ಕೆ ನಿಮಗೆ ಒಂದು ವಯಸ್ಸಿನ ಸಡಿಲಿಕೆನೂ ಸಹ ನಿಮಗೆ ಸಿಗ್ತಾ ಹೋಗುತ್ತೆ. ಆ ವಯಸ್ಸಿನ ಸಡಿಲಿಕೆ ಏಜ್ ರಿಲ್ಯಾಕ್ಸೇಷನ್ ಎಷ್ಟಿರುತ್ತೆ ಏನು ಅನ್ನೋದು ತಿಳ್ಕೊಳ್ಳೋಣ. ಮೊದಲನೇದಾಗಿ ನಿಮಗೆ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ನಿಮಗೆ ಐದು ವರ್ಷಗಳ ಕಾಲ ನಿಮಗೆ ವಯಸ್ಸಿನ ಸಡಿಲಿಕೆ ಇರುವಂಥದ್ದು, ಅಂದರೆ ಏಜ್ ರಿಲ್ಯಾಕ್ಸೇಷನು ಐದು ವರ್ಷಗಳ ಕಾಲ ನಿಮಗೆ ಸಿಗ್ತಾ ಇರುವಂಥದ್ದು. ಮತ್ತು ಕ್ಯಾಟಗರಿ ಎರಡು ಎ, ಎರಡು ಬಿ, ಮೂರು ಎ, ಮೂರು ಬಿ ಅಭ್ಯರ್ಥಿಗಳಿಗೆ ನಿಮಗೆ ಮೂರು ವರ್ಷಗಳ ಕಾಲ ನಿಮಗೆ ಈ ಒಂದು ಏಜ್ ರಿಲ್ಯಾಕ್ಸೇಷನ್ ಸಿಗ್ತಾ ಇರುವಂಥದ್ದು. ಫ್ರೆಂಡ್ಸ್, ನೋಡ್ಕೋಬೋದು, ಹದಿನೆಂಟರಿಂದ ಮೂವತ್ತೈದು ವರ್ಷಗಳು ಜನರಲ್ ಆಗಿ ನಿಮಗೆ ಇರುವಂಥದ್ದು. ಅದರಲ್ಲಿ ನಿಮಗೆ ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ, ಜನರಲ್ ಅವರಿಗೆ ಮೂರು ವರ್ಷ ನಿಮಗೆ ಸಡಿಲಿಕೆನೇ ಸಿಗ್ತಾ ಇರುವಂಥದ್ದು. ನಿಮಗೆ ಇದು ಯಾವಾಗಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ ಅನ್ನುವಂಥದ್ದು, ಅರ್ಜಿ ಪ್ರಾರಂಭ ಆಗುವಂಥದ್ದು ಸದ್ಯದಲ್ಲೇ ನಿಮಗೆ ನೋಟಿಫಿಕೇಷನ್ನ ಹೊರಡಿಸ್ತಾರೆ. ಯಾವತ್ತಿಂದ ಡೇಟ್ಗಳ ಅನೌನ್ಸ್ಮೆಂಟ್ ಆಗುತ್ತೆ ನಾವು ಸದ್ಯದಲ್ಲೇ ಅಪ್ಡೇಟ್ ಮಾಡ್ತೀವಿ ನಿಮಗೆ. ಈ ಒಂದು ವಿ ಎ ಪೋಸ್ಟ್ ಯಾವಾಗ ನಿಮಗೆ ರಿಕ್ರೂಟ್ಮೆಂಟ್ಗಳನ್ನ ಸ್ಟಾರ್ಟ್ ಮಾಡ್ತಾರೆ ಮತ್ತು ಯಾವಾಗ ಎಂಡ್ ಮಾಡ್ತಾರೆ ಅನ್ನುವಂಥ ಒಂದು ಕಂಪ್ಲೀಟ್ ಡೇಟ್ ಏನಿದೆ ಆ ಡೇಟ್ನ ನಾನು ಮತ್ತೆ ನಿಮಗೆ ಮೆನ್ಷನ್ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಒಂದು P M A Kannada YouTube channel ಏನಿದೆ ಇದಕ್ಕೆ ಸಬ್ಸ್ಕ್ರೈಬ್ ಆಗಿರಿ ಮತ್ತು ನಮ್ಮ Telegram ಗ್ರೂಪ್ಗೂ ಜಾಯ್ನ್ ಆಗಿ ಫ್ರೆಂಡ್ಸ್. ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತ ಅನ್ಕೋತೀನಿ. ಸೊ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಸಾಧ್ಯ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ ಎಲ್ಲರಿಗೂ ಧನ್ಯವಾದ. Thank you so much.